ಪೊಲೀಸ್ ಇಲಾಖೆ ಕಾನೂನಿನಂತೆ ಮನೆ ಮನೆಗೆ ಹೊಸ ಬೀಟ್ ವ್ಯವಸ್ಥೆ ಜಾರಿಗೆ ತಂದಿದೆ. ಈ ಯೋಜನೆಯ ಉದ್ದೇಶ ಜನತೆಯೊಂದಿಗೆ ನೇರ ಸಂಪರ್ಕ ಸ್ಥಾಪಿಸುವುದು ಮತ್ತು ನಾಗರಿಕರ ಸುರಕ್ಷತೆಯನ್ನು ಮತ್ತಷ್ಟು ಬಲಪಡಿಸುವುದು. ಬೀಟ್ ಪೊಲೀಸ್ ಅಧಿಕಾರಿಗಳು ನಿರ್ದಿಷ್ಟ ಪ್ರದೇಶಗಳನ್ನು ನಿಗದಿಪಡಿಸಿಕೊಂಡು ಮನೆ ಮನೆಗೆ ಭೇಟಿ ನೀಡಿ ಸ್ಥಳೀಯರ ಸಮಸ್ಯೆಗಳನ್ನು ಆಲಿಸಿ ಕಾನೂನು ಸಂಕ್ರಮಣ ಮತ್ತು ಅಪರಾಧ ನಿಯಂತ್ರಣಕ್ಕೆ ಸಹಾಯ ಮಾಡಲಿದ್ದಾರೆ. ಈ ವ್ಯವಸ್ಥೆಯು ಮೂಲಕ ಸಾರ್ವಜನಿಕರು ತಮ್ಮ ತಕ್ಷಣದ ಸಮಸ್ಯೆಗಳನ್ನು ನೇರವಾಗಿ ಪೊಲೀಸರಿಗೆ ತಿಳಿಸಲು ಸಾಧ್ಯವಾಗುತ್ತದೆ. ಬೀಟ್ ಪೊಲೀಸ್ ಅವರು ನಿಯಮಿತವಾಗಿ ಪ್ರದೇಶವನ್ನು ಭೇಟಿಯಾಗಿ ಮಕ್ಕಳ ಸುರಕ್ಷತೆ, ಮಹಿಳಾ ಸಬಲೀಕರಣ, ಸ್ಥಳೀಯ ವಿದ್ಯುತ್ ಮತ್ತು ನೀರಿನ ಸಮಸ್ಯೆಗಳ ಕುರಿತು ಮಾಹಿತಿ ಸಂಗ್ರಹಿಸಲಿದ್ದಾರೆ. ಪೊಲೀಸ್ ಇಲಾಖೆ ಈ ಹೊಸ ಕ್ರಮದ ಮೂಲಕ ಸಾರ್ವಜನಿಕರ ವಿಶ್ವಾಸವನ್ನು ಗೆಲ್ಲುವ ಹಾಗೂ ಸಮುದಾಯದೊಂದಿಗೆ ಬಲವಾದ ನಂಟು ಬೆಳೆಸುವ ನಿಟ್ಟಿನಲ್ಲಿ ಹೆಜ್ಜೆ ಇಡುತ್ತಿದೆ. ಸಾರ್ವಜನಿಕರು ಸಹ ಈ ಬೀಟ್ ವ್ಯವಸ್ಥೆಗೆ ಸಹಕರಿಸಿ ತಮ್ಮ ಪ್ರದೇಶದ ಸುಸ್ಥಿರತೆಗೆ ಕೈಜೋಡಿಸಬೇಕಾಗಿ ರಾಯಬಾಗ್ ಪೊಲೀಸ್ ಠಾಣಾ ಪೊಲೀಸರು ಮನವಿ ಮಾಡಿದ್ದಾರೆ. Bureau report eighty five News Box Kannada.
ನಮಸ್ಕಾರ ರೀ. ನಾವು ನಿಮ್ಮ ಮನೆ ಮನೆಗೆ ಬೀಟ್ ಪೊಲೀಸ್ ಅಂತೇಳಿ ಗೌರ್ಮೆಂಟ್ದಿಂದ ಒಂದು ಹೊಸ ಏ, ಕಾನೂನನ್ನು ಜಾರಿಗೆ ತಂದಾರೆ.
ಹ್ಞೂ ರೀ ಸರ್.
ಅದ್ರ ಸಲುವಾಗಿ ನಿಮ್ಗೆ ಅದ್ರ ಬಗ್ಗೆ ತಿಳುವಳಿಕೆ ಹೇಳೋ ಸಲುವಾಗಿ ಬಂದೀವಿ ರೀ. ಯಾವುದೇ ರೀತಿ ಈಗ ಫೋನ್ ಮಾಡ್ತಾರೆ ನಿಮ್ಗೆ. ಫೋನ್ ಮಾಡಿದಾಗ O T P O T P ಕೇಳ್ತಾರೆ. ನೀವು ಒ ಟಿ ಪಿ ಅದು ಹೇಳ್ರಿ ಅಂದ್ರೆ ನಿಮ್ಮ ಅಕೌಂಟ್ದಾನು ರೊಕ್ಕ ಹೋಗಿಬಿಡ್ತಾವೆ.
ಹ್ಞೂ ರೀ ಸರ್. ಹ್ಞೂ ರೀ ಸರ್.
ನಿಮ್ಗೆ ಗೊತ್ತಿಲ್ಲದ ಹಂಗೆ ಯಾರು ಕೇಳ್ರಿ ಅಂದ್ರೆ ಹೇಳಬೇಡ್ರಿ.
ಹ್ಞೂ ರೀ ಸರ್.
ಮತ್ತು ಹಂಗೇನಾರೇ ಜಗಳ ಅಥವಾ ಯಾರು ಏನಾರ ಸಮಸ್ಯೆ, ಯಾವ್ದ್ರ ಬಗ್ಗೆ ಅನೈತಿಕ ಚಟುವಟಿಕೆಗಳು, ಮಟ್ಕ, ಗಾಂಜಾ ಅಂಥವು ಏನಾರ ಇದ್ದವು ಅಂದ್ರೆ ನಮ್ಮ ಪೊಲೀಸ್ ಸ್ಟೇಷನ್ಗೆ ತಿಳಿಸ್ರಿ.
ಹಾಂ.
ಒನ್ ಒನ್ ಟು ಕಾಲ್ ಮಾಡಿರಿ.
ಹ್ಞೂ.
ನಮ್ಮ ಸಿ ಪಿ ಐ ಸಾಹೇಬ್ರಿಗೆ ಫೋನ್ ಮಾಡಿರಿ. ಹಂಗೇನಾರ ಸಮಸ್ಯೆ ಇದ್ರೆ ನಮ್ಮ ಪೊಲೀಸ್ ಸ್ಟೇಷನ್ಗೆ ಸಂಪರ್ಕ ಮಾಡ್ಬೇಕಂತ ಹೇಳ್ತೀವಿ.
ಹ್ಞೂ.